ಹಾಸನ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಕುಟುಂಬದ ವಿರುದ್ಧ ತೊಡೆ ತಟ್ಟಿದ್ದ ಹಾಸನ ಕ್ಷೇತ್ರದ BJP ಯ ಮಾಜಿ ಶಾಸಕ Preetham Gowda ಅವರು Prajwal Revanna ಪ್ರಕರಣ ದೇಶಾದ್ಯಂತ ತೀವ್ರ ಬಿರುಗಾಳಿ ಎಬ್ಬಿಸಿದ್ರೂ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳದೆ ಇರೋದು ಒಂದು ಕಡೆ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ತಮ್ಮ ವಾಟ್ಸ್ಆಪ್ ನಂಬರ್ನಲ್ಲಿ ಆಗಾಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಟಸ್ ಅಪ್ಡೇಟ್ ಮಾಡ್ತಾ ಇರೋದನ್ನ ಬಿಟ್ರೆ ಮಾಧ್ಯಮಗಳಿಗೆ ಹೇಳಿಕೆಯನ್ನೂ ಕೊಟ್ಟಿಲ್ಲ. ಪ್ರೀತಂ ಇದ್ದಕ್ಕಿದ್ದ ಹಾಗೆ ತಟಸ್ಥರಾದಂತೆ ವರ್ತನೆ ಮಾಡ್ತಾ ಇರೋದು ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಆದ್ರೆ BJP ಯಲ್ಲಿರುವ ಪ್ರೀತಂ ಆಪ್ತರು ಬೇರೆಯದ್ದೇ ಸಮರ್ಥನೆಯನ್ನ ಕೊಡ್ತಿದ್ದಾರೆ. ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಏನ್ ಬೇಕೋ ಆ ಎಲ್ಲಾ ಕೆಲಸವನ್ನ Preetham Gowda ಮಾಡಿದ್ದಾರೆ. ಈಗ ಅವರಿಗೆ ಕಲಬುರಗಿ, ಬಳ್ಳಾರಿ ಕ್ಷೇತ್ರದ ಜವಾಬ್ದಾರಿ ಕೊಡಲಾಗಿದ್ದು ಅಲ್ಲಿ ಸಕ್ರಿಯರಾಗಿದ್ದಾರೆ ಅಂತ ಸ್ಪಷ್ಟನೆ ಕೊಡ್ತಿದ್ದಾರೆ. ಮಾಜಿ ಸಿಎಂ HD Kumaraswamy ಮಾತ್ರ ಈ ವಿಷಯದಲ್ಲಿ Preetham Gowda ವಿರುದ್ಧ ಆಪ್ತರ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಇಡೀ ಪ್ರಹಸನದ ಮೂಲ ಹಾಸನ ನಗರದಲ್ಲೇ ಇದೆ ಅಂತ ಕಿಡಿಕಾರಿದ್ದಾರೆ. ಸದ್ಯದಲ್ಲೇ ಎಲ್ಲದಕ್ಕೂ ಉತ್ತರ ನೀಡ್ತೀವಿ ಅನ್ನೋ ಸಂದೇಶವನ್ನ BJP ಯ ಕೆಲವು ಹಿರಿಯ ನಾಯಕರಿಗೆ ಕುಮಾರಸ್ವಾಮಿ ರವಾನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆಯಷ್ಟೇ DK Suresh ಹಾಗೂ DK Shivakumar ಕೆಲವೊಂದು ಆರೋಪಗಳನ್ನ ಮಾಡಿದ್ರು. ಅಂದ್ರೆ ಈ ಪೆನ್ ಡ್ರೈವ್ ಲೀಕ್ ಆಗಿದ್ದೆ ಕುಮಾರಸ್ವಾಮಿ ಅವರಿಂದ, ಜೊತೆಗೆ ಹಾಸನದ ಕೆಲವು BJP ಮುಖಂಡರಿಂದ ಅನ್ನೋ ಹೇಳಿಕೆಗಳನ್ನ ಕೊಟ್ಟಿದ್ರು. ಈಗ Preetham Gowda ಸೈಲೆಂಟ್ ಆಗಿರೋದಕ್ಕೂ ಪ್ರಜ್ವಲ್ ವಿಚಾರದಲ್ಲಿ ಏನು ಪೆನ್ ಡ್ರೈವ್ ಲೀಕ್ ಆಗಿ ಅನೇಕ ವಿಡಿಯೋಗಳು ವೈರಲ್ ಆದ್ವೋ ಇದೆಲ್ಲದಕ್ಕೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಮುಂಚಿನಿಂದ Preetham Gowda ಅವರಿಗೆ Prajwal Revanna ಅವರು ಮೈತ್ರಿ ಅಭ್ಯರ್ಥಿಯಾಗುವುದು ಇಷ್ಟ ಇರಲಿಲ್ಲ. ಯಾಕಂದ್ರೆ ಈ ಹಿಂದೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ JDS ವಿರುದ್ಧ ತೊಡೆ ತಟ್ಟಿ ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ರು. ಆದ್ರೆ JDS ಅಭ್ಯರ್ಥಿ ಸ್ವರೂಪ್ ಪ್ರಕಾಶ್ ವಿರುದ್ಧ ಸೋತ್ರು. ಆಗಿನಿಂದ JDS ಮೇಲಿನ ಹಗೆತನ ಆಗಿರಬಹುದು, ಆಕ್ರೋಶ ಆಗಿರ್ಬೋದು, ಯಾವುದೂ ಕೂಡ ಕಮ್ಮಿ ಆಗಿಲ್ಲ. ಹೀಗಿರುವಾಗ ಲೋಕಸಭಾ ಎಲೆಕ್ಷನ್ಗೆ ಮೈತ್ರಿ ಅಭ್ಯರ್ಥಿಯಾಗಿ Prajwal Revanna ಅವರಿಗೆ ಟಿಕೆಟ್ ಕೊಟ್ಟಾಗಿನಿಂದ ಅವರ ಅಸಮಾಧಾನ ಏನು ಕಮ್ಮಿ ಆಗಿರಲಿಲ್ಲ. ಆಪ್ತರ ಬಳಿ ಈ ವಿಚಾರವನ್ನ ಹೇಳ್ಕೊಂಡಿದ್ರು ಕೂಡ. ಜೊತೆಗೆ ಪ್ರಜ್ವಲ್ ಪರ ಬಹಿರಂಗವಾಗಿ ನಾನು ಅವ್ರ ಜೊತೆ ಹೋಗಿ ಪ್ರಚಾರ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ಕೊಂಡಿದ್ರು. BJP ವರಿಷ್ಠ ನಾಯಕರು ಹೇಳಿದ್ರು ಕೂಡ ಈ ವಿಚಾರದಲ್ಲಿ Preetham Gowda ತಮ್ಮ ನಿಲುವನ್ನ ಚೇಂಜ್ ಮಾಡಲಿಲ್ಲ. ಆದ್ರೆ ಅಭ್ಯರ್ಥಿ ಗೆಲುವಿಗೆ ಬೇಕಾದ ಸಹಕಾರವನ್ನ ಕೊಡ್ತೀನಿ, ನಮ್ಮ ಕಾರ್ಯಕರ್ತರು ಅವರ ಜೊತೆ ನಿಲ್ತಾರೆ, ಪ್ರಚಾರ ಮಾಡ್ತಾರೆ, ಗೆಲ್ಲಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಅದು ಬಿಟ್ರೆ Prajwal Revanna ಪರ ಪ್ರಚಾರಕ್ಕೆ ಎಲ್ಲೂ ಕೂಡ ಬಹಿರಂಗವಾಗಿ ಕಾಣಿಸ್ಕೊಂಡಿರ್ಲಿಲ್ಲ. ಇಷ್ಟೆಲ್ಲ ಬೆಳವಣಿಗೆಗಳಾದ ಮೇಲೆ ಈಗ ಪೆನ್ ಡ್ರೈವ್ ವಿಚಾರ ಸದ್ದು ಮಾಡ್ತಾ ಇದೆ. ಹೀಗಾಗಿ Preetham Gowda ಅವರು ಕೂಡ ಈ ವಿಚಾರದಲ್ಲಿ ಯಾವುದೇ ಪ್ರತಿಕ್ರಿಯೆಗಳನ್ನು ಕೂಡ ಕೊಡ್ತಾ ಇಲ್ಲ.
ಸಾರ್ವಜನಿಕವಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಮೈತ್ರಿ ಅಭ್ಯರ್ಥಿ Prajwal Revanna ಅಂತ ಅನೌನ್ಸ್ ಆದಾಗ್ಲಿಂದ Congress ಗೆ ಹೋಗ್ತಾರೆ Preetham Gowda ಅಂತಾನೂ ಹೇಳಲಾಗ್ತಾ ಇತ್ತು. ಈಗ Prajwal Revanna ಅವರ ಇಮೇಜ್ ಡ್ಯಾಮೇಜ್ ಆಗಿದೆ. ಒಟ್ನಲ್ಲಿ ಮೈತ್ರಿ ಅಭ್ಯರ್ಥಿ Prajwal Revanna ಅಂತ ಅನೌನ್ಸ್ ಆದಾಗ್ಲಿಂದ Preetham Gowda ಅವರು BJP ಪಕ್ಷವನ್ನ ತೊರೆದು Congress ಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಅದಾಗಬಹುದಾ? ಕಾದು ನೋಡೋಣ.